Hello friends, ನಮಸ್ಕಾರ. India vs England day 2 ಮುಗಿದಿದೆ. ಡೇ 2 ರಿವ್ಯೂಗೆ ಸ್ವಾಗತ. ಇವತ್ತು ನೈಟ್ ವಾಚ್ಮ್ಯಾನ್ ಕುಲ್ದೀಪ್ ಯಾದವ್ ಜೊತೆ jadeja ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ವಿಕೆಟ್ಸ್ನ ಜಾಸ್ತಿ ಹೊತ್ತು ಉಳಿಸ್ಕೊಳ್ಳೋಕ್ಕಾಗಲ್ಲ ಫಸ್ಟ್ ಸೆಷನಲ್ಲೇ, ಯಾಕಂದರೆ ಒಂದು ನ್ಯೂ ಬಾಲ್ ಬೇರೆ ಸಿಕ್ಕಿರುತ್ತೆ ಇಂಗ್ಲೆಂಡ್ಗೆ. ಸೊ ಕುಲ್ದೀಪ್ ಯಾದವ್ ಬರೀ 24 ಬಾಲ್ ಆಡಿರ್ತಾರೆ, ಬರೀ 4 ರನ್ ಹೊಡೆದು ಆಂಡರ್ಸನ್ಗೆ ವಿಕೆಟ್ ಒಪ್ಪಿಸ್ಬಿಡ್ತಾರೆ. ಆದರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ ಅನ್ನೋ ಥರ ನೆಕ್ಸ್ಟ್ ಜೋ ರೂಟ್ ಬೌಲಿಂಗ್ ಮಾಡಕ್ಕೆ ಬಂದಾಗ jadeja ಕೂಡ 112 ರನ್ ಕಂಪ್ಲೀಟ್ ಮಾಡ್ತಾರೆ. ಸೊ ಅವಾಗ ಕುಲ್ದೀಪ್ ಔಟ್ ಆದಾಗ dhruv jurel ಬಂದಿರ್ತಾರೆ. ಸೊ ಇಬ್ಬರು ಪಾರ್ಟ್ನರ್ಶಿಪ್ ಚೆನ್ನಾಗಿ ಬರುತ್ತೆ ಅನ್ನೋ ಟೈಮಲ್ಲಿ jadeja ಅವರು 112 ರನ್ ಹೊಡೆದ್ಬಿಟ್ಟು ಜೋ ರೂಟ್ಗೆ ಕಾಟನ್ ಬೋಲ್ಡ್ ಆಗ್ಬಿಟ್ಟು ಔಟ್ ಆಗ್ಬಿಡ್ತಾರೆ. ಸೊ ಇಲ್ಲಿ ಟ್ರಬಲ್ ಆಗುತ್ತೆ ಇಂಡಿಯಾಗೆ. ಸೊ ಅದಾದಮೇಲೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರೋಕ್ಕೆ ಶುರು ಆಗೋದು ಯಾವಾಗ ಅಂದರೆ r Ashwin ಬರ್ತಾರೆ ಕ್ರೀಸ್ಗೆ. ಸೊ dhruv jurel ಕೂಡ ಡಿಬೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಂದು ಕ್ರೇಜ್ ಇದ್ದೇ ಇರುತ್ತೆ, ಯಾಕಂದರೆ ಆಸ್ ಎ ವಿಕೆಟ್ ಕೀಪರ್ ನಮ್ಗೆ ಇನ್ನೂ ಯಾರು ಸರಿಯಾದ ವಿಕೆಟ್ ಕೀಪರ್ ಸಿಕ್ಕಿಲ್ಲ ಆಫ್ಟರ್ ರಿಷಬ್ ಪಂತ್. ಸೊ ಅವ್ರ ಮೇಲೆ ಕೂಡ ಹೋಪ್ ಇಟ್ಕೊಂಡಿದ್ರು, ಯಾಕಂದರೆ ಕಂಟಿನ್ಯೂಸ್ ಆಗಿ KS Bharat flap ಆಗಿದ್ರು. ಸೊ ಅವರು ಕೂಡ ಅದನ್ನು ಮೋಸ ಮಾಡಲಿಲ್ಲ ಜನಗಳಿಗೆ, ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಲಂಚ್ ತನಕ 388 for 7 maintain ಮಾಡ್ತಾರೆ 7 ವಿಕೆಟ್ಸ್ ಅಲ್ಲೇ. ಸೊ ಇಬ್ಬರದು ಕೂಡ ಒಂದು 50 ರನ್ ಪಾರ್ಟ್ನರ್ಶಿಪ್ ಬರುತ್ತೆ. ಲಂಚ್ ತನಕ ಇವ್ರದ್ದು ಒಂದು 25 ರನ್ ಆಗಿರುತ್ತೆ ಅಶ್ವಿನ್ದು, ಮತ್ತು ಧ್ರುವ್ ಜುರೇಲ್ದು 31 71 ಬಾಲ್ಗಳಲ್ಲಿ. ಸೊ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿತ್ತು, ಸೇಫ್ ಆಗಿದ್ರು. ಆದರೆ ಇಂಡಿಯಾ 2 ವಿಕೆಟ್ ಕಳ್ಕೊಂಡಿತ್ತು. ಸೊ ಬರೀ 60 ರನ್ ಮಾತ್ರ ಹೊಡೆಯೋಕ್ಕಾಗಿದೆ, ಯಾಕಂದರೆ ರನ್ಸ್ ಅಲ್ಲಿ ತುಂಬ ಅಷ್ಟು ಈಸಿಯಾಗಿ ಗಳಿಸೋಕ್ಕಾಗ್ತಿಲ್ಲ. ಯಾಕಂದರೆ ನಿನ್ನೆ ಏನು ಸರ್ಫರಾಜ್ jadeja ಇದ್ದಾಗ ಒಳ್ಳೆ ಫಾಸ್ಟಾಗಿ ಅಬೌವ್ 400 ರನ್ ಬರ್ತಾ ಇತ್ತು. ಸೊ ಅದಕ್ಕೆ ರೋಹಿತ್ ಶರ್ಮಾ ಸರ್ಫರಾಜ್ ಔಟ್ ಆದಾಗ ಕ್ಯಾಪ್ ತೆಗೆದು ಬಿಸಾಕಿದ್ದು ಕೋಪದಲ್ಲಿ, ಯಾಕಂದರೆ ಒಳ್ಳೆ ರಿದಮ್ ಇತ್ತು ಆ ಟೈಮಲ್ಲಿ. ಒಬ್ಬ ಔಟ್ ಆಗ್ಬಿಟ್ರೆ ಸಾಕು, ಒಂದು ಎಂಡು ಬೌಲರ್ ಬಂದ್ಬಿಡ್ತಾರೆ. ನೈಟ್ ವಾಚ್ಮನ್ ಕುಲ್ದೀಪ್ ಯಾದವ್ ಬಂದರು. ಸೊ ಅಲ್ಲಿ ನಿನ್ನೆ ಸಂಜೆನೇ ಡೌನ್ ಆಗೋಯ್ತು ರನ್ಸ್ ಬರೋದು. ಸೊ ಅದೇ ಇಬ್ಬರು ಬ್ಯಾಟ್ಸ್ಮನ್ ಇದ್ದಿದ್ರೆ ಸಖತ್ತಾಗಿ ಕಂಟಿನ್ಯೂಸ್ ಆಗಿ ರನ್ಸ್ ಬರ್ತಾ ಇತ್ತು ಅನ್ನೋದೊಂದು ಅಲ್ಲಿ ಬೇಸರ ಕಾಣಿಸ್ತಾ ಇತ್ತು ರೋಹಿತ್ ಶರ್ಮಾ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ಗೂ ಕೂಡ ಅದೇ ಬೇಜಾರಾಗಿದ್ದು. ರವೀಂದ್ರ jadeja ನಿಮಗೆ ಗೊತ್ತು, ಕಂಟಿನ್ಯೂಸ್ ಆಗಿ ರನ್ಔಟ್ ಮಾಡ್ತಾ ಇದ್ದಾರೆ. r Ashwin run-out ಮಾಡಿದ್ರು ಫಸ್ಟ್ ಟೆಸ್ಟಲ್ಲಿ, ಮತ್ತೆ ಫಸ್ಟ್ ಟೆಸ್ಟಲ್ಲಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ತಾವೇ ರನ್ಔಟ್ ಆಗಿದ್ರು. ಸೊ ಇದೆಲ್ಲ ಅವ್ರದ್ದು ಅವ್ರ ಥರನೇ ಯೋಚನೆ ಮಾಡಬಾರ್ದು. ಅವ್ರದ್ದು ಎಷ್ಟು ಬಾಡಿ ಫಿಟ್ನೆಸ್ ಇದೆಯೋ ಅದು ವಿರಾಟ್ ಕೊಹ್ಲಿ ಜೊತೆಗೆ ಓಡಿದ್ರೆ ಒಂದು ಪಕ್ಷ ಓಡ್ಬೋದು, ಬಟ್ ಬೇರೆಯವರೆಲ್ಲ ಆ ಥರ ಓಡೋಕ್ಕಾಗಲ್ಲ. ಎಲ್ಲರೂ ಅವರವರ ಪಾರ್ಟ್ನರ್ ಯಾವ ರೀತಿ ಇರ್ತಾರೆ ಅಂತ ನೋಡ್ಕೊಂಡು ಓಡಿಸ್ಬೇಕು. ನೆಕ್ಸ್ಟ್ ಇವಾಗ ಮತ್ತೆ ಸರ್ಫರಾಜ್ನ ರನ್ಔಟ್ ಮಾಡಿದ್ದು, ಇದೊಂದು ಬಿಗ್ ಮಿಸ್ಟೇಕ್. ಅವರು ಬರೀ ಸೆಂಚುರಿ ಕಂಪ್ಲೀಟ್ ಮಾಡಿದ್ದು ಟೀಮ್ ಇಂಡಿಯಾಗೆ ಒಳ್ಳೇದೇ ಆಗುತ್ತೆ, ಬಟ್ ಆದರೆ ಆ ಕಂಪ್ಲೀಟ್ ಮಾಡೋ ಬರದಲ್ಲಿ ಇನ್ನೊಬ್ಬ ಬ್ಯಾಟ್ಸ್ಮನ್ ಅವನು ಯೋಚನೆ ಮಾಡಬೇಕಾಗುತ್ತೆ, ಅವನ ಪರಿಸ್ಥಿತಿ ಏನು, ಅವ್ನು ಇವಾಗ ತಾನೇ ಡೆಬ್ಯೂ ಮಾಡಿದ್ದಾನೆ, ಜೊತೆಗೆ ಅವನು ಎಷ್ಟು ಕಷ್ಟದಿಂದ ಬಂದಿದ್ದಾನೆ, ಈಗ ಇಂಥ ಈ ಸಿಚುವೇಶನ್ ಬರಬೇಕು ಅಂದ್ರೆ ಅವ್ನು ಎಷ್ಟು ವರ್ಷ ಡೊಮೆಸ್ಟಿಕಲ್ಲಿ ಕಷ್ಟಪಟ್ಟಿದ್ದಾನೆ. ಅಷ್ಟು ಈಸಿಯಾಗಿ ಅವ್ರದ್ದು ಒಂದು ಡೆಬ್ಯೂನ ಹಾಳು ಮಾಡಬಾರ್ದಾಗಿತ್ತು. ಯಾಕಂದ್ರೆ ಸೆಂಚುರಿ ಅಂತೂ ಪಕ್ಕ ಸರ್ಫರಾಜ್ ಖಾನು ಹೊಡೆಯೋ ಕೆಪಾಸಿಟಿ ಇರೋ ಅಂಥ ಬ್ಯಾಟ್ಸ್ಮನ್ ಅಂತ ಕಾಣಿಸ್ತಾ ಇತ್ತು ನಮಗೆ. ಸೊ ಅದಾದ ನಂತರ ಲಂಚ್ ಒಳಗಡೆ ಸೆಷನ್ ಇಂಗ್ಲೆಂಡ್ ಅವ್ರಿಗೆ ಸೇರ್ಕೊಳ್ಳುತ್ತೆ, ಯಾಕಂದರೆ 62 ರನ್ ಮಾತ್ರ ಹೊಡೆದಿದ್ರು, 2 ವಿಕೆಟ್ ಕಳ್ಕೊಂಡಿದ್ರು. ಸೊ ಆ ಸೆಷನ್ನು ಇಂಗ್ಲೆಂಡ್ಗೆ ಹೋಗಿತ್ತು. ಲಂಚ್ ಆದ ನಂತರ ಮತ್ತೆ dhruv jurel ಹಾಗೂ r Ashwin ತಮ್ಮ ಪಾರ್ಟ್ನರ್ಶಿಪ್ನ ಕಂಟಿನ್ಯೂ ಮಾಡ್ತಾರೆ. ಸೊ ಅಶ್ವಿನ್ ಫಸ್ಟ್ ಔಟ್ ಆಗ್ಬಿಡ್ತಾರೆ, 37 ರನ್. ಅವ್ರು ಜಾಸ್ತಿ ರನ್ ಹೊಡೆಯೋಕ್ಕಾಗಲ್ಲ. ಆಫ್ಟರ್ ಲಂಚ್ ಆಂಡರ್ಸನ್ ಕ್ಯಾಚ್ ಹಿಡ್ಕೋತಾರೆ, ಔಟ್ ಆಗ್ತಾರೆ ಅಶ್ವಿನ್ 89 ಬಾಲ್ಗೆ 37 ರನ್ನು. ನೆಕ್ಸ್ಟ್ ಅದಾದ ನಂತರ dhruv jurel ಕೂಡ ಚೆನ್ನಾಗಿ ಹೊಡಿತಾ ಇರ್ತಾರೆ. ಅವರು 104 ಬಾಲ್ಗೆ 46 ರನ್ ಹೊಡೆದಿದ್ರು, ಅದರಲ್ಲಿ 3 ಸಿಕ್ಸರ್ ಹೊಡೆದಿದ್ದಾರೆ. ಸೊ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ಡೆಬ್ಯೂನಲ್ಲಿ ಅವ್ರದ್ದು ಕೂಡ ಒಂದು ಒಳ್ಳೆ ಸ್ಕೋರು. ಅವ್ರ ಪೊಸಿಷನಲ್ಲಿ ಬೌಲರ್ಸ್ ಜೊತೆ ನಿಂತ್ಕೊಂಡು ಆಡಿದ್ದು ಅವ್ರದ್ದು ಕೂಡ ಒಂದು ಒಳ್ಳೆ ಚಾಲೆಂಜ್ ಅಂತ ಹೇಳ್ಬೋದು. ಸೊ ಅದರಿಂದ ಅವರಿಬ್ಬರದ್ದು ಪಾರ್ಟ್ನರ್ಶಿಪ್ ಹತ್ತತ್ರ ಒಂದು 70+ ಪಾರ್ಟ್ನರ್ಶಿಪ್ ಕೊಟ್ಟಿದ್ದಾರೆ. ಸೊ ಇದು ತುಂಬ ಟೀಮ್ ಇಂಡಿಯಾಗೆ ತುಂಬ ಹೆಲ್ಪ್ ಆಯಿತು. ಅದರಿಂದ ಇಂಡಿಯಾ ಆಲ್ ಔಟ್ ಆದಾಗ ಅಂದರೆ ಅದ್ರ ನೆಕ್ಸ್ಟ್ ಬುಮ್ರಾ ಬರ್ತಾರೆ. ಬುಮ್ರಾ ಕೂಡ ಒಂದು ಒಳ್ಳೆ ಶಾರ್ಟ್ಸ್ ಹೊಡೆಯಕ್ಕೆ ಟ್ರೈ ಮಾಡ್ತಾರೆ, ಯಾಕಂದ್ರೆ ಅವ್ರಿಗೆ ಅಲ್ಲಿ ನಿಂತ್ಕೊಂಡು ಆಡಿ ಏನು ಪ್ರಯೋಜನ ಇಲ್ಲ ಅಂತ ಗೊತ್ತಿತ್ತು ಜಸ್ಪ್ರೀತ್ ಬುಮ್ರಾಗೆ. ಸೊ ಅವರು 28 ಬಾಲ್ಗೆ 26 ರನ್ನು, ಒಳ್ಳೆ ಸಿಕ್ಸರ್ಗಳು ಫೋರ್ಗಳ ಸುರಿಮಳೆ ಹಾಕಿದ್ರು. ಸಿರಾಜ್ ಕೂಡ ಬಂದು ಅವ್ರ ಜೊತೆ ಕ್ಯಾಮಿಯೋ ಒಂದು ಸ್ಟ್ಯಾಂಡಿಂಗ್ ಕೊಟ್ಟರು ಅಂತ ಹೇಳ್ಬೋದು. 21 ಬಾಲ್ ಆಡಿ ಅವ್ರ ಜೊತೆ ಸ್ಟ್ಯಾಂಡಿಂಗ್ ಕೊಟ್ಟು 3 ರನ್ ಮಾತ್ರ ಹೊಡೆದಿದ್ದಾರೆ. ಸೊ ಇಂಡಿಯಾ 445ಗೆ ಆಲ್ ಔಟ್ ಆಗಿಬಿಡ್ತಾರೆ. 130 ಓವರ್ಗಳಾಡಿದ್ದಾರೆ. ಸೊ ಇಂಡಿಯಾ ಇನ್ನೂ ಜಾಸ್ತಿ ಸ್ಕೋರ್ ಹೊಡಿಬೋದಾಯ್ತು ಯಾವಾಗ ಅಂತಂದರೆ ಬ್ಯಾಟ್ಸ್ಮನ್ಗಳು ಕೈ ಕೊಟ್ಟಿದ್ದಾರೆ. ಗಿಲ್ ಕೈ ಕೊಟ್ಟರು, ಪತಿದಾರ್ ಕೈ ಕೊಟ್ಟರು. ಸೊ ಇದರಿಂದ ಮತ್ತೆ ಜೈಸ್ವಾಲ್ ಕೂಡ ಆಡೋಕ್ಕಾಗಲಿಲ್ಲ ನಿನ್ನೆ. ಸೊ ಇದರಿಂದ ಅಟ್ಲೀಸ್ಟ್ jadeja ಮತ್ತು ರೋಹಿತ್ ಶರ್ಮಾ ಮತ್ತು sarfaraz ಹಾಗೂ ಈ ಥರ dhruv jurel ಆಗಲಿ ಮತ್ತು ಅಶ್ವಿನ್ ಇವರೆಲ್ಲರ ಸಪೋರ್ಟಿಂದಾಗಿ 445 ಇದೊಂದು ಬಿಗ್ ಸ್ಕೋರೇನೆ. ಬಟ್ ಇಂಗ್ಲೆಂಡ್ಗೆ ಅದು ದೊಡ್ಡ ಸ್ಕೋರ್ ಅಂತ ಅನ್ಸಲ್ಲ, ಯಾಕಂದರೆ ಇದು ಒಳ್ಳೆ ಬ್ಯಾಟಿಂಗ್ ಪಿಚ್ ಅಂತ ಕಾಣಿಸ್ತಾ ಇದೆ. ಅವ್ರಿಗೂ ಗೊತ್ತಾಗಿದೆ ಈಗ ಪಿಚ್ ರಿಪೋರ್ಟ್ ಏನಂತ ಗೊತ್ತಿರುತ್ತೆ. ಸೊ ಆರಾಮಾಗಿ ರನ್ಸ್ ಗಳಿಸ್ಬೋದು. ನಮ್ಮ ಇಂಡಿಯಾದವ್ರು ಸ್ವಲ್ಪ ಬೇಗ ಅರ್ಲಿ ವಿಕೆಟ್ಸ್ ಕಳ್ಕೊಂಡಿದ್ರಿಂದನೇ ಸ್ವಲ್ಪ ಇಷ್ಟು ಡೌನ್ ಆಗಿದ್ದಾರೆ. 500 ಎಬೋ ಅಂತೂ ಆರಾಮಾಗಿ ರನ್ ಬರ್ತಾ ಇತ್ತು ಏನಾದ್ರು ನಮ್ಮ ಬ್ಯಾಟ್ಸ್ಮನ್ಗಳು ಫುಲ್ಲು ಪರ್ಫಾರ್ಮ್ ಮಾಡಿದ್ರೆ. ಸೊ ಇದು 445 ಆಲ್ ಔಟ್ ಆಗ್ತಾರೆ ಇಂಡಿಯಾ. ನಂತರ ಇಂಗ್ಲೆಂಡ್ ಸೈಡು ಅಲ್ಲಿ ಹೆಚ್ಚು ವಿಕೆಟ್ ತಗೊಂಡಿದ್ರೆ ಮಾರ್ಕ್ ವುಡ್ ಮಾತ್ರ 4 ವಿಕೆಟ್ ತಗೊಂಡಿದ್ದಾರೆ. ಅವರು 4.10 ಥರ ಎಕನಾಮಿ ರೇಟಲ್ಲಿ ಅವರು ರನ್ಸ್ ಕೊಟ್ಟಿದ್ದಾರೆ. ಮಾರ್ಕ್ ವುಡ್ 114 ರನ್ ಕೊಟ್ಟಿದ್ದಾರೆ. ಇನ್ನೆಲ್ಲರೂ ಒಂದೊಂದು ವಿಕೆಟ್ ತಗೊಂಡಿದ್ದಾರೆ. ಆಂಡರ್ಸನ್ ಆಗಲಿ, ಹಾರ್ಟ್ಲಿ ಆಗಲಿ, ರೂಟ್ ಆಗಲಿ ಒಂದೊಂದು ವಿಕೆಟ್ ತಗೊಂಡಿದ್ದಾರೆ. ರೆಹಾನ್ ಕೂಡ 2 ವಿಕೆಟ್ ತಗೊಂಡಿದ್ದಾರೆ. ಸೊ ಓವರ್ ಆಲ್ ಆಗಿ ಫಾಸ್ಟ್ ಬೌಲರ್ಸ್ಗೆ ಒಟ್ಟು 5 ವಿಕೆಟ್ ಸಿಕ್ಕಿದೆ. ಇನ್ನು ಸ್ಪಿನ್ನರ್ಸ್ಗೆಲ್ಲ ಸೇರಿ ಒಂದು 5 ವಿಕೆಟ್ ಸಿಕ್ಕಿದೆ. ಸೊ ಇಲ್ಲಿ ಆಲ್ಮೋಸ್ಟು ಫಾಸ್ಟ್ ಬೌಲರ್ಗೂ ಮತ್ತು ಸ್ಪಿನ್ ಬೌಲರ್ಸ್ಗೂ ಈಕ್ವಲ್ ಆಗಿ ವಿಕೆಟ್ ಸಿಗುತ್ತೆ ಅಂತ ಅನಿಸ್ತಾ ಇದೆ ಟೀಮ್ ಇಂಡಿಯಾಗೂ ಕೂಡ. ನೆಕ್ಸ್ಟ್ ಇಂಗ್ಲೆಂಡ್ ಅವರು ಬ್ಯಾಟಿಂಗ್ ಶುರು ಮಾಡಿದಾಗ ben ducket ಮತ್ತು ಜಾಕ್ ಕ್ರಾಲಿ ತುಂಬ ಅಗ್ರೆಸಿವ್ ಆಗಿ ಆಡ್ತಾರೆ. ಜಾಕ್ ಕ್ರಾಲಿ ಸ್ವಲ್ಪ ಡಲ್ ಇದ್ರು ಇವತ್ತು, ಬಟ್ ben ducket ಮಾತ್ರ ಅಬೋವ್ 6 ರನ್ ರೇಟಲ್ಲಿ ಹೊಡಿತಾ ಇದ್ರು ಅಂತಂದ್ರೆ ಅವರು ಅಬೋವ್ 100 ಸ್ಟ್ರೈಕ್ ರೇಟಲ್ಲಿ ರನ್ ಹೊಡಿತಾ ಇದ್ರು. ಸೊ 89 for 0 ಇರುತ್ತೆ 13 ಓವರ್ಗೆ 89 for 0 ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಥರ ಸ್ಟ್ರೈಕ್ ರೇಟಲ್ಲಿ ಹೊಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆಗ ಜಾಕ್ ಕ್ರಾಲಿನ ರವಿಚಂದ್ರನ್ ಅಶ್ವಿನ್ ಅವರು ಔಟ್ ಮಾಡ್ತಾರೆ. ಸೊ ಇದರಿಂದ ರವಿಚಂದ್ರನ್ ಅಶ್ವಿನ್ ಒಂದು ವಿಕೆಟ್ ಬೇಕಾಗಿರುತ್ತೆ 500 ವಿಕೆಟ್ ಕಂಪ್ಲೀಟ್ ಮಾಡೋಕ್ಕೆ. ಸೊ ರವಿಚಂದ್ರನ್ ಅಶ್ವಿನ್ ಅವರು ಇದು ದೊಡ್ಡ ಮೈಲ್ ಸ್ಟೋನ್ನ ರೀಚ್ ಆಗಿದ್ದಾರೆ. ಟೀಮ್ ಇಂಡಿಯಾ ಕಡೆಯಿಂದ ಇಬ್ಬರೇ ಅಂತ ಹೇಳ್ಬೋದು. ಅನಿಲ್ ಕುಂಬ್ಳೆ ಮೇಲ್ಗಡೆ ಇದ್ದಾರೆ 619 ವಿಕೆಟ್ಗಳ ಮೂಲಕ. ಈಗ ರವಿ ಅಶ್ವಿನ್ ಕೂಡ 500 ಮೈಲ್ ಸ್ಟೋನ್ ರೀಚ್ ಆಗಿದ್ದಾರೆ. ಸೊ ಡೇ 2 ಎಂಡ್ ಮುಗಿಯೋಷ್ಟೊಳಗೆ ben ducket century complete ಮಾಡಿದ್ದಾರೆ. 133 118 ಬಾಲಲ್ಲಿ ಏನು ಆಡ್ತಾ ಇದ್ದಾನೆ ಈ ಮನುಷ್ಯ ಅಂತಂದರೆ, ಇದು ಈಗ ಆಲ್ರೆಡಿ 207ಕ್ಕೆ 2 ವಿಕೆಟ್ ತಗೊಂಡು 207 ರನ್ ಹೊಡೆದ್ಬಿಟ್ಟಿದ್ದಾರೆ. ಡೇ 2 ಮುಗ್ದೋಗಿದೆ. 5.91 ಥರ ರನ್ ಹೊಡೆದಿದ್ದಾರೆ. ಅದು ಯಾಕೆಂದರೆ ಇವರು ಔಟ್ ಏನು ಓಲಿ ಪೋಪ್ ಔಟ್ ಆಗ್ತಾರೆ ಸಿರಾಜ್ಗೆ, ಒಂದು LBW ಆಗ್ತಾರೆ 39 ರನ್ ಹೊಡೆದ್ಬಿಟ್ಟು. ಅಲ್ಲಿಂದ ಈಚೆಗೆ ಸ್ವಲ್ಪ ರನ್ ರೇಟ್ ಡೌನ್ ಆಗಿದ್ದು, ಅಬೋವ್ 6 ಆಯಿತು ಅಲ್ಲಿವರೆಗೂ ಓಲಿ ಪೋಪ್ ಔಟ್ ಆಗೋ ತನಕ. ಸೊ ಇವರು ಕೂಡ ನಾನು ನಮ್ಮದು ಇನ್ನೂ ಲೀಡ್ ಬೈ ಎಷ್ಟಿದ್ದಾರೆ ಅಂತಂದರೆ ಇನ್ನು 238 ರನ್ಸ್ ಹಿಂದೆ ಇದ್ದಾರೆ ಇಂಗ್ಲೆಂಡ್ ಅಷ್ಟೇ. 238 ರನ್ಸ್, 8 ವಿಕೆಟ್ ಇದೆ ಇವ್ರ ಹತ್ರ ಬಾಕಿ. 8 ವಿಕೆಟಲ್ಲಿ ಒಂದು 2 ವಿಕೆಟ್ 3 ವಿಕೆಟ್ ಆಡಲ್ಲ ಅಂತ ತಿಳ್ಕೊಳ್ಳಿ ಕೊನೆಯಲ್ಲಿ. ಇನ್ನು ಹತ್ತತ್ರ 5 ವಿಕೆಟ್ ಅಂತೂ ಬ್ಯಾಟಿಂಗ್ ಆಡ್ತಾರೆ. ಸೊ ಇದು ನನ್ನ ಪ್ರಕಾರ ಇವರು ಲೀಡ್ ತಗೋತಾರೆ ಅಂತಲೇ ಅನಿಸ್ತಾ ಇದೆ. 445ನ ದಾಟ್ತಾರೆ. ಎಷ್ಟೋ ಒಂದು 50 ರನ್ ಲೀಡ್ ಸಿಗ್ಬೋದು ಸಿಕ್ಕರೆ, ಇಲ್ಲಾಂದರೆ ಹತ್ತತ್ರ ಈಕ್ವಲ್ ಮಾಡ್ಬೋದು ನಮ್ಮದು 445 ಅಂತ ಅನ್ಸುತ್ತೆ. ಇವ್ರು ಆಡ್ತಾ ಇರೋ ಸ್ಪೀಡ್ ನೋಡಿದ್ರಂತೂ ವಿಕೆಟ್ಸ್ ಕಳ್ಕೊಂಡ್ರು ರನ್ ಅಂತೂ ಬೇಗ ನಿಲ್ಲಲ್ಲ, ರನ್ ಹೋಗ್ತಾ ಇರ್ತದೆ. ಅದರಿಂದ ನಮ್ಗೆ ಈಕ್ವಲ್ ಹೊಡಿತಾರೆ ಅಂತ ಅನ್ಸುತ್ತೆ. ನೆಕ್ಸ್ಟ್ ಸೆಕೆಂಡ್ ಇನ್ನಿಂಗ್ಸಲ್ಲೇ ಇರೋದು ಈ ಆಟ ಏನಾಗುತ್ತೆ ಅನ್ನೋದು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಇಂಡಿಯಾ ಎಷ್ಟು ಟಾರ್ಗೆಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ಮ್ಯಾಚ್ ಇರ್ತದೆ. ಇಂಡಿಯಾ ಏನಾದ್ರು ಸೆಕೆಂಡ್ ಇನ್ನಿಂಗ್ಸಲ್ಲಿ ಏನಾದ್ರು ಕೊಲ್ಯಾಪ್ಸ್ ಆದರೆ ಈ ಮ್ಯಾಚ್ ಅವರೇ ಚೇಸ್ ಮಾಡಿ ಗೆದ್ಬಿಡ್ತಾರೆ. ಆದರೆ ಇಂಗ್ಲೆಂಡ್ನ ಫಸ್ಟ್ ಎಷ್ಟಾಗುತ್ತೋ ಅಷ್ಟು ನೋಡಿ ಒಂದು 100 ರನ್ನಾರು ಟ್ರಯಲ್ ಉಳಿಸ್ಕೋಬೇಕು ಇಂಡಿಯಾ. 100 ರನ್ನಾರು ಲೀಡ್ ತಗೋಬೇಕು ಇಂಡಿಯಾ. 100 ರನ್ ಲೀಡ್ ತಗೊಳ್ಳಿ, 190 ಲೀಡ್ ತಗೊಂಡೆ ಸೋತ್ರು ಫಸ್ಟ್ ಎಷ್ಟು ನಿಮಗೆ ಗೊತ್ತು. ಈಗ 100 ರನ್ ಆದ್ರೂ ಲೀಡ್ ತಗೊಂಡ್ರೆ ಇನ್ನೊಂದು 200-300 ರನ್ ಹಾಕಿದ್ರು ಒಂದು 400 ರನ್ ಟಾರ್ಗೆಟ್ ಕೊಡ್ಬೋದು. ಅವರು ಎದುರೋದಿಲ್ಲ, ಇಂಗ್ಲೆಂಡ್ ಅವರು ಚೇಸ್ ಮಾಡೋಕ್ಕೂ ಎದುರೋದಿಲ್ಲ. ಸೊ ಆಮೇಲೆ ಡೇಸು ಕೂಡ ಕಂಪ್ಲೀಟ್ ಆಗಿ ಡ್ರಾ ಆಗೋ ಚಾನ್ಸಸ್ ಇದೆ ಈ ಮ್ಯಾಚು, ಹೇಳೋಕ್ಕಾಗಲ್ಲ.
ಇಂಗ್ಲೆಂಡ್ ಅವರು ಆಡೋ ರೀತಿ ನೋಡಿದ್ರೆ ಡ್ರಾ ಆಗಕ್ಕೂ ಬಿಡಲ್ಲ, ತುಂಬ ಫಾಸ್ಟಾಗಿ 207 ರನ್ಗಳು ಹೊಡೆದಿದ್ದಾರೆ. ಆ್ಯಕ್ಚುಲಿ 207 ಹೊಡಿಬೇಕು ಅಂದರೆ ನಾಳೆ ಫಸ್ಟ್ ಸೆಷನ್ ಮುಗಿಬೇಕಾಗಿತ್ತು. ಇಲ್ಲಿ ಇಂಗ್ಲೆಂಡು ಇವತ್ತು ಸಂಜೆ ಸೆಷನಲ್ಲಿ 100, ನಾಳೆ ಒಂದು ಸೆಷನಲ್ಲಿ 100 ಹೊಡೆದಿದ್ರೆ 200 ಆಗ್ತಿತ್ತು. ಅಂದರೆ ಬೇರೆ ದೇಶ ಯಾರೇ ಆಗಿದ್ರು ಅದೇ ರೀತಿ ಆಡ್ತಾಯಿತ್ತು. ಆದರೆ ಇಂಗ್ಲೆಂಡ್ ಒಂದು ಇವತ್ತೇ 200 ಕಂಪ್ಲೀಟ್ ಮಾಡಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಅದು ಇಂಡಿಯಾ ನಾಳೆ ಚೆನ್ನಾಗಿ ಬೌಲಿಂಗ್ ಮಾಡಿ, ನಾಳೆ ಡೇ ಎಂಡ್ ಒಳಗಡೆ, ಅಂದರೆ ನಾಳೆ 2 ಸೆಷನ್ 3 ಸೆಷನ್ ಬೇಡ, ಒಂದು 2 ಸೆಷನ್ ಟೀ ಟೈಮ್ ಒಳಗಡೆ ಏನಾದ್ರು ಇವ್ರನ್ನ ಆಲ್ಔಟ್ ಮಾಡ್ಕೊಂಡ್ರೆ ಈ ಮ್ಯಾಚಲ್ಲಿ ಇಂಡಿಯಾ ಇರ್ತಾರೆ. ಇಲ್ಲ ಡೇ ಪೂರ್ತಿ ಅವರೇನಾರು ಆಡಿದ್ರೆ ಎಬೋ 400, 400, 500 ತನಕ ರೀಚ್ ಆಗ್ತಾರೆ. 500 ಅವರೇನಾರು ರೀಚ್ ಆಗಿಬಿಟ್ರೆ ಅವ್ರಿಗೆ ಲೀಡ್ ಸಿಕ್ಕಿದ್ರೆ ತುಂಬ ಕಷ್ಟ ಇದೆ. ಇಂಡಿಯಾ ಏನಾದ್ರು ಸೆಕೆಂಡ್ ಇನ್ನಿಂಗ್ಸ್ ಕೊಲ್ಯಾಪ್ಸ್ ಆದ್ರೆ ಕಷ್ಟ ಆಗುತ್ತೆ. ಸೊ ನಾಳೆ ಡೇ ಎಂಡು ನೋಡೋಣ ಏನಾಗಿರುತ್ತೆ, ಆ ಸಿಚುಯೇಷನ್ ಮೇಲೆ ಮಾತಾಡೋಣ ಈ ವಿಡಿಯೋದಲ್ಲಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.